ಫ್ರೆಂಡ್ಸ್, ಏನ್ ಗೊತ್ತಾ, ನಾನು ಇವಾಗ ಜಸ್ಟ್ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೆ. ಅವಾಗ ಒಬ್ರು ಬ್ರದರ್ ಬಂದ್ಬಿಟ್ಟು ನನಗೆ ಅಮೌಂಟ್ ಏನ್ ಬೇಡ, ನಂದ್ರಲ್ಲಿ ರೈಸ್ ಇದೆ ಅಂತಂದ್ರೆ ಇಲ್ಲಿ ಹೋಗ್ತಾರೆ ನೋಡಿ ಇವರೇ ಅವರು, ಓಕೆನಾ. ಅವ್ರ ಫೇಸ್ ಏನ್ ನಾನು ರಿವೀಲ್ ಮಾಡಲ್ಲ, ಯಾಕಂತಂದ್ರೆ ಅವರು ಪಾಪ ಮಾರ್ನಿಂಗ್ ಆದ್ರೆ ಹೆಂಗಿರ್ತಾರೆ ಏನೋ ಗೊತ್ತಿಲ್ಲ, ಸುಮ್ನೆ ಯಾಕೆ ತೋರ್ಸೋದು. ಏನಪ್ಪಾ ಅಂತ ಅಂದ್ರೆ ನಾನು ಹೋಗ್ತಾ ಇದ್ದೆ, ಆ ನನ್ಗೇನೋ ಆ ಅವ್ರು ಬಂದು ದುಡ್ಡೇ ಬೇಕಂತ ಏನ್ ಕೇಳಿಲ್ಲ, ಡೈರೆಕ್ಟ್ ಆಗಿ ಬಂದು ನನ್ನಲ್ಲಿ ರೈಸ್ ಇದೆ, ನಾನು ಸೀರ್ವಾ ಕೊಡಿಸಿ ಅಂತ ಅಂದ್ರು. ಆ, ನಾನು ಹೋಗೋಣ ಅಂತಂದ್ರೆ ನನ್ಗೆ ಇಲ್ಲಿ ಎಲ್ಲಿ ಹೋಟೆಲ್ ಇಲ್ಲ, ಈ ಸರೌಂಡಲ್ಲಿ ಎಲ್ಲಿ ಹೋಟೆಲ್ ಇಲ್ಲ. ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿ ಸೀರ್ವಾ ಕೊಡ್ಸೋಣ ಅಂತಂದ್ರೆ ಅಲ್ಲಿವರೆಗೂ ಹೋಗಕ್ ನನಗೆ ಪೇಷನ್ಸ್ ಇಲ್ಲ. ಹಂಗಾಗಿ ಒಂದ್ ಟ್ವೆಂಟಿ ರುಪೀಸ್ ಕೊಟ್ಟೆ, ಹೋಗಿ ಸೀರ್ವಾ ತಗೊಳ್ಳಿ ಅಂತ. ಜಾಸ್ತಿ ಫಿಫ್ಟಿ ರುಪೀಸ್ ಕೊಡ್ಬೋದಿತ್ತು, ಬಟ್ ಅವರು ಡ್ರಿಂಕ್ಸ್ ಮಾಡ್ತಾರೋ ಏನೋ ಒಂದು ಡೌಟ್ ಅಲ್ಲಿ ನಾನು ಟ್ವೆಂಟಿ ರುಪೀಸ್ ಕೊಟ್ಟೆ. ಸೀರ್ವಾಕ್ಕಾಗಷ್ಟು ಕೊಟ್ಟಿದ್ದೀನಿ, ತಗೊಂಡು ಹೋಗ್ತಾ ಇದಾರೆ. ಬಟ್ ಡ್ರಿಂಕ್ಸ್ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ಸೀರ್ವಾ ತಗಂತಾರೋ ಇಲ್ಲ ಸಿರಪ್ ತಗಂತಾರೋ ಏನೋ ಗೊತ್ತಿಲ್ಲ. ಓಕೆ, ನಾನು ಇವಾಗ ಎಲ್ಲಿದ್ದೀನಪ್ಪ ಅಂತ ಅಂದ್ರೆ ಕುವೆಂಪು ರೋಡ್ ಇದು. ನೀವು ನೋಡ್ತಾ ಇರ್ಬೋದು ನೈಟ್ ಹೆಂಗಿರುತ್ತೆ ಶಿವಮೊಗ್ಗ. ಇವಾಗ ಟೈಮ್ ಹತ್ತು ಗಂಟೆ ಆಗಿದೆ, ಇಷ್ಟೊತ್ತಿಗೆ ಶಿವಮೊಗ್ಗ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇಂಡಿಕೇಟರ್ ಹಾಕೊಂಬಿಡೋಣ ಫಸ್ಟ್ ರೈಟ್ ಸೈಡು. ಆ ನೈಟು ಹೆಂಗ್ ಬೇಕಾದಂಗ್ ಬರ್ತಿರ್ತಾರೆ. ಓಕೆ, ಇವಾಗ ನ್ಯೂರೋ ಭಾರತ್ ಹಾಸ್ಪಿಟ್ಲ್ ಇದೆ ನೋಡಿ ಇಲ್ಲಿ, ಅಲ್ಲಿಗೆ ಬಂದಿದ್ದೀನಿ ಇವಾಗ ಪ್ರೆಸೆಂಟು. ಓ ನೋಡಿ ಇಲ್ಲಿದೆ ನ್ಯೂರೋ ಭಾರತ್ ರೈಟ್ ಸೈಡು. ಆ ಇವಾಗ ನಾನು ಹಂಗೆ ಡೈರೆಕ್ಟ್ ಹೋಗ್ಬಿಟ್ಟು ಲೆಫ್ಟ್ ಹೋಗ್ತೀನಿ ಗೋಪಿ ಸರ್ಕಲ್ಗೆ. ಬನ್ನಿ ಗೋಪಿ ಸರ್ಕಲ್ ಕಡೆ ಹೋಗೋಣ ಇವಾಗ.
ಓಡಾಡೋದ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಗೋಪಿ ಸರ್ಕಲ್ಗೆ ಎಂಟ್ರಿ ಕೊಟ್ಟಿದ್ದೀನಿ. ಇನ್ನೊಂದೇನಪ್ಪಾ ಅಂತಂದ್ರೆ ಇಲ್ಲಿ ಗೋಪಿ ಸರ್ಕಲ್ ಆಯ್ತು, ಯಾವುದೇ ಒಂದು ಸರ್ಕಲ್ ಆದ್ರೂ ಕೂಡ ಪೊಲೀಸ್ ಇದ್ದೇ ಇರ್ತಾರೆ. ಏನು ಭಯ ಪಡೋ ಅವಶ್ಯಕತೆ ಏನು ಇರೋದಿಲ್ಲ, ಯಾಕಂದ್ರೆ ನೈಟ್ ತುಂಬಾ ಜನ ಬರ್ತಿರ್ತಾರೆ ಹೋಗ್ತಿರ್ತಾರಲ್ವಾ. ನಾನು ತುಂಬಾ ರಿವೀಲ್ ಮಾಡಿದ್ದೀನಿ. ಏನಪ್ಪಾ ಅಂತಂದ್ರೆ ಇವಾಗ bus stand, government bus stand, private bus stand ಪ್ರತಿಯೊಂದು ವಿಡಿಯೋ ಮಾಡಿದ್ದೀನಿ. ನೈಟ್ ಇರುತ್ತಾ ಬಸ್ ಇರ್ತಾವ ಇಲ್ಲ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಒಂದು ರಿವೀಲ್ ಮಾಡಿದ್ದೀನಿ. ಆ ಇವಾಗ ಗಾಂಧಿ ಪಾರ್ಕ್ ಇದೆ ಅಲ್ವಾ, ಇಲ್ಲೇ ಸಹ ಹೋಗ್ತಾ ಇರೋದು ನಾನು ಇವಾಗ. ಮಹಾತ್ಮ ಗಾಂಧಿ ಉದ್ಯಾನವನ ಇದೆ ನೋಡಿ, ಇವಾಗ ಎಂಟ್ರೆನ್ಸ್ ಬರುತ್ತೆ. ಇವಾಗ ಇದೇ ರೋಡಲ್ಲಿ ಇವಾಗ ಹೋಗ್ತಾ ಇರೋದು ನಾನು. ಮಹಾತ್ಮ ಗಾಂಧಿ ಉದ್ಯಾನವನ. ನೀವೇನಾದ್ರೂ ಲವರ್ಸ್ ನ ನೋಡ್ಬೇಕಪ್ಪ ಅಂತಂದ್ರೆ ಇಲ್ಲಿಗೆ ವಿಸಿಟ್ ಕೊಡಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಯಾಕಪ್ಪ ಅಂತ ಅಂದ್ರೆ ಯಾವ ಟೈಮು ಮಧ್ಯಾಹ್ನ ಒಂದ್ ಗಂಟೆ ಸುಮಾರು ವಿಸಿಟ್ ಕೊಡಿ, ನಿಮ್ಗೆ ಲವರ್ಸ್ ಗಳೆಲ್ಲ ಕಾಣ್ತಾರೆ. ನಾನ್ ಹೇಳೋ ಮಾತು ಸತ್ಯನೋ ನಿಜಾನೋ ಗೊತ್ತಿಲ್ಲ, ನೀವು ವಿಸಿಟ್ ಕೊಟ್ಟಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ. ಅದಾದ್ಮೇಲೆ ಬಂದು ಈ ವಿಡಿಯೋ ಈ ಒಂದು ವಿಡಿಯೋಕ್ಕೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕ್ಬೋದು ನೀವು. ಓಕೆ, ನನ್ನ ಅಚ್ಚುಮೆಚ್ಚಿನ ಪಾನಿಪುರಿ ಅಂದ್ರೆ ಗೋಲ್ಗುಪ್ಪ ಸಿಗುವಂತಹ ಪ್ಲೇಸ್ ಯಾವ್ದಂತಂದ್ರೆ ಇದೆ. ಇಲ್ಲಿ ನಾನು ಗೋಲ್ಗುಪ್ಪ ಟೇಸ್ಟ್ ಮಾಡೋದು. ನೀವು ಕೂಡ ಇಲ್ಲಿ ಗೋಲ್ಗುಪ್ಪ ತಿಂದಿದ್ದೀರಾ ಇಲ್ವಾ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಸ್ಪೀಡಾಗಿ ಹೋಗ್ಬೋದು, ಬಟ್ ನನ್ನ ವಾಯ್ಸ್ ನಿಮಗೆ ಏನು ಕೇಳಿಸಲ್ಲ, ಹಂಗಾಗಿ ನಾನು ಸ್ಪೀಡಾಗಿ ಹೋಗಲ್ಲ. ನಾನು ಒಂದ್ಸಲನೂ ಇದ್ರ ಒಳಗಡೆ ಹೋಗಿಲ್ಲ, ಬಟ್ ನನಗೆ ಅವ್ರವ್ರು ಹೇಳ್ತಾರೆ, ನನ್ನ ಫ್ರೆಂಡ್ಸ್ ಹೇಳ್ತಾರಲ್ವಾ, ಆ ಒಂದು ಅವ್ರು ಹೇಳಿದಕ್ಕೆ ನಾ ಹೇಳಿದ್ದು ಲವರ್ಸ್ ಇರ್ತಾರೆ ಅಂತ. ನಾವು ಹೋಗಿಲ್ಲ, ಹೋಗ್ಬೇಕು ಒಂದ್ಸಲ, ಹೋಗಿ ನೋಡ್ತೀನಿ
Stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಿಜ ಇರ್ತಾರ ಇಲ್ವಾ ಅಂತ. ಹಾ, ನೀವೇನಾದ್ರೂ ಹೋಗಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರಪ್ಪ, ಲವರ್ಸ್ ಇರ್ತಾರ ಇಲ್ವಾ ಅಂತ ನೋಡೋಣ. ನೋಡಿ ಹಂಗೆ ಸ್ವಯಂನ ಹೋಗ್ತೀನಿ ಇವಾಗ. ಮೇನ್ ರೋಡಿಗೆ ವಿಸಿಟ್ ಕೊಟ್ಟೆ ಇವಾಗ. ಸಾರಿ, ಮೇನ್ ರೋಡಿಗೆ ಬಂದನಪ್ಪ ಇವಾಗ. ನೋಡಿ ಮೇನ್ ರೋಡಿಗೆ ಬಂದೆ ಇವಾಗ. ಇಲ್ಲಿಂದ ಇವಾಗ ರೈಡಿಂಗ್ ಮಾಡೋಣ. ಹೆಂಗಿರುತ್ತೆ ಗೊತ್ತಾ ರೈಡಿಂಗು, ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಬಟ್ ಏನಪ್ಪಾ ಅಂತಂದ್ರೆ ನಾನ್ ರೈಡಿಂಗ್ ಮಾಡೋದು ನೀವು ನೋಡಕ್ಕಾಗಲ್ಲ, ಯಾಕಂತಂದ್ರೆ ಅಷ್ಟು ಸ್ಪೀಡ್ ಹೋಗ್ತೀನಿ.
ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಆ, ನಾನು ಮೈಕ್ ಒಂದು ಯೂಸ್ ಮಾಡಲ್ಲ, ಮೈಕ್ ಯೂಸ್ ಮಾಡಲ್ಲ, ಅದೇ ಒಂದು ನನಗೆ ಸಮಸ್ಯೆ. ವಾಯ್ಸು ಕ್ಲಿಯರ್ ಆಗಿ ಕೇಳಿಸಲ್ಲ. ನಾನು ಸ್ಪೀಡಾಗಿ ಹೊಂಟಾಗ ಮಾತಾಡ್ಬೇಕಪ್ಪ ಅಂತಂದ್ರೆ ಮೈಕನ್ನ ಯೂಸ್ ಮಾಡ್ಬೇಕಾಗುತ್ತೆ, ಬಟ್ ನಾ ಮೈಕ್ ಯೂಸ್ ಮಾಡಲ್ಲ, ಅದೇ ಒಂದು ಸಮಸ್ಯೆ. ನೋಡಿ ಇಲ್ಲಿ ನೈಟ್ ಎಲ್ಲ ಆ ಮಸಾಲೆ ಪುರಿ, ಗೋಬಿ ಪ್ರತಿ ಒಂದು ಓಪನ್ ಇರುತ್ತೆ, ಜನ ಕೂಡ ಇದ್ದೇ ಇರ್ತಾರೆ. ಓಕೆನಾ, don't worry guys, ಜನ ಇದ್ದೇ ಇರ್ತಾರೆ. Let's go, ಬನ್ನಿ ಹೋಗೋಣ ಸ್ಪೀಡಾಗಿ. ಇಷ್ಟೊತ್ತಿಗೆಲ್ಲ ಟ್ರಾಫಿಕ್ ಫ್ರೀ ಆಗಿರುತ್ತೆ. ಇಲ್ಲಿ ನೋಡಿ ಸ್ವಾಮಿಗಳು ಶಬರಿಮಲೆಗೆ ಹೋಗ್ತಾ ಇದಾರೆ ಅನ್ಸುತ್ತೆ.
ಸ್ವಾಮಿ ಅಯ್ಯಪ್ಪ.
ಓಕೆ ಬನ್ನಿ ಮುಂದೆ ಹೋಗೋಣ ಇವಾಗ. ಓ ಮೈ ಗಾಡ್, ವ್ಯೂ ತೋರಿಸ್ತೀನಿ ಬನ್ನಿ ಗಾಯ್ಸ್. ವ್ಯೂ ಏನು ಕಾಣಲ್ಲ, ಲೌಡಾನು ವ್ಯೂ ಕಾಣಲ್ಲ, ಯಾಕಪ್ಪ ಅಂತಂದ್ರೆ ಕತ್ಲಾಗಿದೆ ನೋಡಿ, ಆ ಕಡೆ ಈ ಕಡೆ ಏನು ಕಾಣಲ್ಲ. ಬಟ್ ಬೆಳಕು ಮಧ್ಯಾಹ್ನ ಮಾರ್ನಿಂಗ್ ಆದ್ರೆ ಸೈಕ ಕಾಣುತ್ತೆ ವ್ಯೂ, ಇವಾಗ ಏನು ಕಾಣಲ್ಲ. ಬನ್ನಿ ಹೋಗೋಣ, ಹೆಂಗಿದೆ ನೋಡಿ,
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಹೆಂಗಿದೆ ಸೇತುವೆ, ಹೆಂಗಿದೆ ಗಾಯ್ಸ್, ಸೈಕ್ ಆಗಿದೆ ಅಲ್ವಾ?
ಬನ್ನಿ ರಿಂಗ್ ರೋಡ್ ತೋರಿಸ್ತೀನಿ ಇವಾಗ. ನಮ್ಮ ಶಿವಮೊಗ್ಗದ ರಿಂಗ್ ರೋಡ್ ಅಂದ್ರೆ ಈ ಒಂದು ರೋಡ್ ರೆಡಿ ಆಗುವಾಗ ಅದೆಷ್ಟು ಫೇಮಸ್ ಆಯ್ತು ಅಂದ್ರೆ, ಆ ನಮ್ಮ ವಿಲೇಜ್ ಕಡೆಗೆ, ಹಳ್ಳಿ ಕಡೆಗೆ ಎಷ್ಟೋ ಹುಡುಗರು, ಇವಾಗ ಡಿಸ್ಟಿಕ್ ಅಲ್ವಾ ಶಿವಮೊಗ್ಗ, ತುಂಬಾ ಜನ ಇಟ್ಟಿದ್ರು, ಸ್ಟೇಟಸ್ ಎಲ್ಲ ಹಾಕಿದ್ರು ರಿಂಗ್ ರೋಡ್ ಆಗಿರೋದನ್ನ, ಡ್ರೋನ್ ಅಲ್ಲಿ ವಿಡಿಯೋ ಮಾಡಿರೋದನ್ನ ಸ್ಟೇಟಸ್ ಎಲ್ಲ ಹಾಕಿದ್ರು. ನೋಡಿ ಇವಾಗ ಬರ್ತಾ ಇದೆ ರಿಂಗ್ ರೋಡು. ಇದೇ ಒಂದು ರಿಂಗ್ ರೋಡ್ ನೋಡಿ ಗೈಸ್, ಹಂಗಿದೆ ರಿಂಗ್ ರೋಡು. ಸೈಕಲ್ ಇದೆ ಅಲ್ವಾ, ಸೈಕಲ್ ಇರುತ್ತೆ ಶಿವಮೊಗ್ಗ ಅಂದ್ರೆ ಸುಮ್ನೆನಾ? ಓ ಮೈ ಗಾಡ್, ತುಮಕೂರು ಎರಡ್ನೂರ ಏಳು ಕಿಲೋಮೀಟರ್ ಇದೆ ಇಲ್ಲಿಂದ. ತುಮಕೂರು ಎರಡ್ನೂರ ಏಳು ಕಿಲೋಮೀಟರ್ ಇದೆ ನೋಡಿ. ಅಂಗಡಿ ಕ್ಲೋಸ್ ಮಾಡ್ತಾ ಇದಾರೆ ಬ್ರದರ್, ಫ್ರೂಟ್ಸ್ ಅಂಗಡಿ ಕ್ಲೋಸ್ ಮಾಡ್ತಾ ಇದಾರೆ ಇವಾಗ. ನೋಡಿ ಈ ಕಡೆ ಎಲ್ಲ ಅಂಗಡಿ ಓಪನ್ ಇದಾವೆ, ಹತ್ತು ಗಂಟೆ ಆದ್ರೂ ಓಪನ್ ಇದಾವೆ. ಆ ಪೊಲೀಸರು ಹೋಗ್ತಾ ಇದಾರೆ ನೋಡಿ, ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ತಾ ಇದಾರೆ. ಬೈಕಲ್ಲಿ ಪೆಟ್ರೋಲ್ ಒನ್ ಪಾಯಿಂಟ್ ಇದೆ, ಬಟ್ ಇಂಡಿಕೇಟರ್ ತೆಗ್ದಿಲ್ಲ. ಇಂಡಿಕೇಟರ್ ತೆಗೆದೆ ಇವಾಗ ತೆಗೆದೆ. ನನ್ಗೆ ಲಕ್ಷ್ಯ ನೋಡಿ, ಇಂಡಿಕೇಟರ್ ತೆಗಿಬೇಕಂತ ಲಕ್ಷಣ ಆಗಿಲ್ಲ.
ও মা গো টুরুলা।
ಏನಪ್ಪಾ ಅಂತಂದ್ರೆ ನಾನು ಈ ತರ ವಿಡಿಯೋ ಮಾಡೋದಷ್ಟೇ ನೀವು ನೋಡ್ತಾ ಇದ್ದೀರಾ, ಬಟ್ ನಾನು ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟಿನಿ ಯೂಟ್ಯೂಬ್ ಅಲ್ಲಿ ಗ್ರೋ ಆಗ್ಬೇಕಪ್ಪ ಅಂತ ಅಂದ್ರೆ. ಜಸ್ಟ್ ನೀವು ಇವಾಗ ನೋಡ್ತಾ ಇರೋ ಈ ಒಂದು ಚಾನಲ್ ಇದೆ ಅಲ್ವಾ, ಇದು ಹೊಸದಾಗಿ ಓಪನ್ ಮಾಡಿರುವಂತ ಚಾನಲ್, ಬ್ಲಾಗ್ ಮಾಡ್ಬೇಕಂತ ಅಂದ್ಬಿಟ್ಟು. ಯಾಕಂತ ಅಂದ್ರೆ ನಾನು ಇನ್ನೊಂದ್ ಚಾನಲ್ ಮೇಂಟೈನ್ ಮಾಡ್ತಾ ಇದ್ದೆ, ಅದ್ರಲ್ಲಿ ನನಗೆ ತುಂಬಾನೇ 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 ಮೋಸ ಆಗ್ಬಿಡ್ತು ಗೈಸ್. ಯಾಕಂತ ಅಂದ್ರೆ ಅದ್ ಯಾವ್ದೋ ಒಂದು ಅಪ್ಡೇಟ್ ಅಂತ ಅಪ್ಡೇಟ್ ತಂದ್ಬಿಟ್ರು, ಅದರಿಂದ ನನಗೆ ಸಖತ್ ಹೊಡೆತ ಬಿದ್ಬಿಡ್ತು. ಅದರಿಂದ ನಾನು ಹೊರ ಬರ್ಬೇಕಪ್ಪ ಅಂತ ಅಂದ್ರೆ ಓನ್ಲಿ ಒಂದು ತ್ರೀ ಮಂತ್ ಫೋರ್ ಮಂತ್ ಆಯ್ತು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಅದಾದ್ಮೇಲೆ ನಾನು ಈ ಒಂದು ಚಾನಲ್ ಅನ್ನ ಬ್ಯಾಕಪ್ ಇಟ್ಟಿದ್ದೆ, ಯಾವಾಗಾದ್ರೂ ರನ್ ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನೊಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಖಂಡಿತ ರೀಚ್ ಆಗ್ತೀವಿ ಅನ್ನೋದು ನನಗ್ ಗೊತ್ತಿದೆ. ಯಾಕಂದ್ರೆ ನಾನು ಕ್ರಿಯೇಟರ್ ಆಗಿದ್ದೀನಿ, ನಾನೆಲ್ಲ ಫಸ್ಟ್ ಇಂದಾನು ಐದು ವರ್ಷದಿಂದನೂ ನಾನು ಯೂಟ್ಯೂಬ್ ಅನ್ನ ನಡ್ಸ್ಕೊಂತ ಬಂದಿದ್ದೀನಿ, ನನಗೆಲ್ಲ ಗೊತ್ತಿದೆ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ಹಂಗಾಗಿ ನಾನು ಈ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಬ್ಲಾಗ್ ಮಾಡ್ತಾ ಇರೋದು. ನೀವು ನನ್ನ ಅಕೌಂಟ್ ಅನ್ನ ಓಪನ್ ಮಾಡಿ ನೋಡಿದ್ರೆ ಈ ಒಂದು ಚಾನಲ್ ಅನ್ನ, ಅದರಲ್ಲಿ ವ್ಯೂಸೇ ಇಲ್ಲ. ಜಸ್ಟ್ ಏನು ಒಂದ್ ಇಪ್ಪತ್ತು ವ್ಯೂಸು ಮೂವತ್ತು ವ್ಯೂಸು ಅಷ್ಟೇ ಇದಾವೆ, ಜಾಸ್ತಿ ವ್ಯೂಸ್ ಇಲ್ಲ. ಆದ್ರೂ ಕೂಡ ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ತಾ ಇದ್ದೀನಿ. ಯಾಕೆ ಗೊತ್ತಾ, ಮುಂದೆ ಜನ ಕೈ ಹಿಡದೇ ಇಡ್ತಾರೆ, ನನಗೆ ಸಪೋರ್ಟ್ ಮಾಡೇ ಮಾಡ್ತಾರೆ, ನನ್ನ ವಿಡಿಯೋ ನೋಡೇ ನೋಡ್ತಾರೆ ಅನ್ನೋ ಒಂದು ನಂಬಿಕೆ, ಆ ಒಂದು ನಂಬಿಕೆ ಗೈಸ್, ಓಕೆನಾ? ನಂಬಿಕೆ ಇದೆ ನನಗೆ, ಸಪೋರ್ಟ್ ಮಾಡ್ತಾರೆ ಅಂತ. ನೀವೆಲ್ಲ ಸಪೋರ್ಟ್ ಮಾಡ್ತೀರ ಅನ್ನೋ ನಂಬಿಕೆ ಇದೆ. ಹಂಗಾಗಿ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಬ್ರು ನೋಡ್ತಾರಾ ಸಾಕು, ಅವ್ರು ಒಬ್ರು ನೋಡಕ್ ನೋಡ್ತಾರೆ ಅಂತ ಅಂದ್ರೆ ಅವ್ರಿಗೋಸ್ಕರ ವಿಡಿಯೋ ಹಾಕ್ತೀನಿ. ಅವ್ರು ನನ್ನ ಫಾಲೋ ಮಾಡ್ತಾ ಇರ್ತಾರೆ ಡೈಲಿ, ಅವ್ರಿಗೋಸ್ಕರ ವಿಡಿಯೋ ಹಾಕ್ತೀನಿ, ನೋಡಿ ಗೈಸ್ ಎಂಜಾಯ್ ಮಾಡಿ ಅಂತ, ಓಕೆನಾ? ಈ ತರ ಮೆಂಟಾಲಿಟಿ ಹುಡುಗ ನಾನು. ನಾನು ಇವಾಗ ಎಂ ಆರ್ ಎಸ್ ಸಿ ಬಂದಿದ್ದೀನಿ ನೋಡಿ.
ಎಂ ಆರ್ ಎಸ್ ಅಲ್ಲಿ ಇದ್ದೀನಿ. ಇಲ್ಲಿ ಯಾವ್ದೋ ಒಬ್ಬ ಹುಡುಗ ನೋಡಿ ಬಸ್ಸಿಗೆ ಕಾಯ್ತಾ ಇದ್ದಾನೆ. ನೈಟು ಯಾರು ಅಷ್ಟು ಕೈ ಹೊಡೆಯಲ್ಲ, ಕೈ ಹೊಡೆದ್ರೆ ಇಲ್ಲ ಲೋಕಲ್ ಕೈ ಹೊಡಿಬೋದು ಅಷ್ಟೇ. ಇನ್ನ ಈ ತರ ಹುಡುಗರು ಯಾರು ಕೈ ಹೊಡೆಯಲ್ಲ. ಯಾಕಂತಂದ್ರೆ ಹಂಗೆ ಹತ್ತಿಸ್ಕೊಂಡು ಹೋಗ್ಬಿಟ್ರೆ ಹಂಗೆ ಹತ್ತಿಸ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡೋದು ಗುರು, ಯಾರ್ ಗ್ಯಾರಂಟಿ ಜೀವಕ್ಕೆ, ಯಾರ್ ಗ್ಯಾರಂಟಿ ಅಂತ ಅಂದ್ಬಿಟ್ಟು ಭಯ ಪಡ್ತಾರೆ. ಅಲ್ಲಿ ನೋಡಿದ್ರೆ ಗೋ ಸ್ಲೋ ಅಂತ ಹಾಕಿದ್ದಾರೆ. ನಾನು ಕೂಡ ಸ್ಲೋ ಆಗಿ ಹೋಗ್ತದೆ ನೋಡಿ, ಮೂವತ್ತಾರಲ್ಲೇ ಹೋಗ್ತಾ ಇದ್ದೇನೆ. ಹೆಂಗೆ ರೆಸ್ಪೆಕ್ಟ್ ಕೊಟ್ಟು ಹೋಗ್ತಾ ಇದ್ದೇನೆ ಗಾಯ್ಸ್. ಹಾಯ್, ನಿಮ್ಗೆ ನಿದ್ದೆ ಬಂದಿಲ್ವೇನ್ರೋ? ಇನ್ನು ನಿದ್ದೆ ಬಂದಿಲ್ವಾ? ಬೆನ್ನ ಹತ್ತಿದ್ರು ಮಕ್ಕಳು, ಯಾಕೋ ಕ್ಯಾಮ್ರಾ ನೋಡಿ ಸರಿ ಇಲ್ಲ ಇವ ವಿಡಿಯೋ ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಸರ್ಕೊಂಡ್ರು ಅಷ್ಟೇ. ಇಲ್ಲ ಅಂದ್ರೆ ಸರಿ ಇಲ್ಲ ಗಾಯ್ಸ್, ಬೆನ್ನ ಹತ್ತಿ ಬಿಡ್ತಾ ಇದ್ರು ಅವರು. ನೋಡಿ, ಪ್ರಸರಣ ಭವನ ಅಂದ್ರೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಕಚೇರಿ ಇದೆ ನೋಡಿ. ನೋಡಿ ವಿದ್ಯುತ್ ಭವನ ಗಾಯ್ಸ್. ಮೇಲ್ ನೋಡ್ತಾ ಇರ್ಬೋದು ನೀವು, ಇಲ್ಲಿಂದ ಭದ್ರಾವತಿ ಹತ್ತಾರು ಕಿಲೋಮೀಟರ್ ಇದೆ, ಮತ್ತೆ ಬೀರೂರು ಐವತ್ತೆಂಟು ಕಿಲೋಮೀಟರ್ ಇದೆ, ಚಿಕ್ಕಮಗಳೂರು ನೂರ ಐದು, ಧರ್ಮಸ್ಥಳ ಟೋಟಲ್ ಎರಡ್ನೂರು ಕಿಲೋಮೀಟರ್ ಇದೆ ಇಲ್ಲಿಂದ. ಇನ್ನೊಂದೇನಪ್ಪಾ ಅಂತಂದ್ರೆ, ನಾನು ಡ್ಯೂಟಿಗೆ ಹೋದೆ ಅಂತಂದ್ರೆ ನಂಗೆ ಮಾರ್ನಿಂಗು ಮಧ್ಯಾಹ್ನ ಈ ತರ ವಿಡಿಯೋ ಮಾಡಕ್ ಆಗಲ್ಲ. ನೈಟ್ ಈ ತರ ಮನೆ ಹೋಗುವಾಗ ನಿಮ್ ಜೊತೆ ಮಾತಾಡ್ಕೊಂತ ಈ ತರ ಹೋಗ್ತಾ ಇರ್ತೀನಿ. ನೋಡಿ ಇಲ್ಲಿ ಅಂಗಡಿ ಇನ್ನೂ ಓಪನ್ ಇದೆ. ಬೆಚ್ಚಗ ಟೀ ಬಂದ್ರೆ ಟೀ ಕುಡಿಬೋದು, ಇಲ್ಲ ಅಂತಂದ್ರೆ ಏನಾದ್ರು ಬಜ್ಜಿ ಗಿಜ್ಜಿ ತಿಂತೀನಿ ಅಂತಂದ್ರೆ ಬಜ್ಜಿ ತಿನ್ಕೊಂತ ಪೀಸ್ ಆಗಿ ಟೀ ಕುಡ್ಕೊಂತ ವೆಹಿಕಲ್ಸ್ ನೋಡ್ಕೊಂತ ಎಂಜಾಯ್ ಮಾಡ್ಬೋದು ನೋಡಿ. ಅದು ಕೆಲವೊಬ್ರಿಗೆ ಏನ್ ಗೊತ್ತಾ, ನನಗೆ ಆ ತರ ಪೀಸ್ ಆಗಿ ಟೀ ಕುಡ್ಕೊಂತ ಬಜ್ಜಿ ತಿನ್ಕೊಂತ ವೆಹಿಕಲ್ಸ್ ನೋಡ್ತಾ ನಾನು ಟೀ ಕುಡಿತಾ ಕುಂತೆ ಅಂದ್ರೆ ನಂಗೆ ಒಂಥರ ಬೋರ್ ಆಗಲ್ಲ, ಒಂಥರ ಪೀಸ್ ಆಗಿ ಎಂಜಾಯ್ ಮಾಡ್ದಂಗ ಅನ್ಸುತ್ತೆ. ಅದು ಕೆಲವೊಬ್ರು ಮೈಂಡ್ ಸೆಟ್, ಎಲ್ಲರಿಗೂ ಅದೇ ತರ ಇಷ್ಟ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಅವ್ರವ್ರ ಮೈಂಡ್ ಸೆಟ್ ಹೆಂಗ್ ಬೇಕಾದಂಗ್ ಇರ್ತಾರೆ, ಲೈಫ್ ಅನ್ನು ಚಿಲ್ ಆಗಿ ಮಾಡ್ತಾರೆ, ಎಂಜಾಯ್ ಮಾಡ್ತಾ ಇರ್ತಾರೆ. ನಾನು ಈ ತರ ಎಂಜಾಯ್ ಮಾಡ್ ಏ ಗೈಸ್, ಏನಿ voice base voice, oh my god, ಈ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ ಅಂತ ಅನ್ಸುತ್ತೆ. ಕನ್ನಡದಲ್ಲೇ ಮಾತಾಡ್ಬೇಕಾಗಿತ್ತು ನಾನು. ಮೋಸ್ಟ್ಲಿ ನಾನು ಅವ್ರಿಗೇನೋ ಈ ಭಾಷೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡೆ ಗೈಸ್, ಬಿಟ್ ಬಟ್ ಅರ್ಥ ಆಗಿಲ್ಲ ಅವ್ರಿಗೆ ಗೈಸ್, ಭಾಷೆ ಅರ್ಥ ಆಗಿಲ್ಲ, ಅದಕ್ಕೆ ಸುಮ್ನೆ ಹೋದ್ರು. ಇವನು ಯಾರೋ ಅಂತ ಅನ್ಕೊಂಡ್ ಸುಮ್ನೆ ಹೋದ್ರು ಅವರು. ಇದೇ ಒಂದು ಪ್ಲೇಸ್ ಅಲ್ಲಿ ಎಳ್ನೀರ್ ಹಚ್ಚೋದು, ಇಲ್ಲಿ ಇಲ್ಲೇ ಎಳ್ನೀರ್ ಹಚ್ಚೋದು ಗೈಸ್. ಫ್ರೆಂಡ್ಸ್, ಮತ್ತೆ ನಾಳೆ ಸಿಗ್ತೀನಿ. ಓಕೆ, ಈ ಒಂದು ಬ್ಲಾಗ್ ಅನ್ನ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊಂತೀನಿ. ಪ್ಲೀಸ್ ಮರದೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ ನೀವು ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ನಂಗೂ ಜಸ್ಟ್ ಕ್ಯೂರಿಯಾಸಿಟಿ ಅಷ್ಟೇ. ನೀವು ಐದೇ ಮಂದಿ ವಿಡಿಯೋ ನೋಡ್ತೀರಾ, ಐದೇ ಮಂದಿ ನೋಡಿದ್ರೆ ಐದೇ ಮಂದಿ ಕಮೆಂಟ್ ಹಾಕ್ರಿ ಗಾಯ್ಸ್, ಕಮೆಂಟ್ ಹಾಕ್ರಿ. ಐದೇ ಮಂದಿ ನೋಡಿದ್ರೆ ಸಾಕು, ಅಷ್ಟೇ ಮಂದಿ ನನ್ನ ಕಮೆಂಟ್ ಬಾಕ್ಸ್ ಕಮೆಂಟ್ ಹಾಕಿ. ನಿಮ್ಗೋಸ್ಕರ ವಿಡಿಯೋ ಮಾಡ್ತಾ ಇರೋದು ನಾನು, ನನ್ಗೋಸ್ಕರ ಅಲ್ಲ, ನಿಮ್ಗೋಸ್ಕರ. ನೀವು ನೋಡ್ತೀರಾ ಅಂತ ಒಂದು ಖುಷಿಗೋಸ್ಕರ ಮಾಡ್ತಾ ಇರೋದು. ಐದೇ ಮಂದಿ ನೋಡಿದ್ರೆ ಅದೇ ಐದೇ ಮಂದಿ ಕಮೆಂಟ್ ಹಾಕಿ ನಾವ್ ಇಲ್ಲಿಂದ ನೋಡ್ತಿದೀವಿ ಅಂತ.
ನನಗೆ ಸಾವಿರ ನೋಡ್ಬೇಕು, ಹತ್ತು ಸಾವಿರ ನೋಡ್ಬೇಕು, ಒಂದ್ ಲಕ್ಷ ನೋಡ್ಬೇಕಂತ ಏನು ಇಲ್ಲ. ಜಸ್ಟ್ ಒಬ್ರು ನೋಡಿದ್ರು ಖುಷಿನೇ ನಂಗೆ. ಆ ಒಬ್ರು ನೋಡಿದ್ರು ಕೂಡ ಕಮೆಂಟ್ ಹಾಕಿ ಎಲ್ಲಿಂದ ನೋಡ್ತಾ ಇದೀನಿ ಅಂತ. ಅಷ್ಟು ಪೇಷನ್ಸ್ ಇಲ್ವಾ ನಿಮ್ಗೆ? ವಿಡಿಯೋ ನೋಡುವಾಗ ಕಮೆಂಟ್ ಬಾಕ್ಸ್ ಅನ್ನ ಟರ್ನ್ ಕ್ಲಿಕ್ ಮಾಡ್ಕೊಂಡು ಬ್ರೋ ನಾ ಇಲ್ಲಿಂದ ನೋಡ್ತಾ ಇದ್ದೀನಿ ಬ್ರೋ ವಿಡಿಯೋನ ಅಂತ ಅಂದ್ರೆ ನನ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ವಾವ್, ಅಲ್ಲಿಂದ ನನ್ನ ವಿಡಿಯೋ ನೋಡ್ತಾ ಇದಾರೆ ಅಂತ ತುಂಬಾ ಫೀಲ್ ಆಗುತ್ತೆ. ವಾವ್, ಇಲ್ಲಿಂದ ನೋಡ್ತಾ ಇದ್ದಾರೆ ನನ್ನ ವಿಡಿಯೋನ, ನನ್ನ ಫಾಲೋವರ್ಸು ನನ್ನ ಫಾಲೋವರ್ಸ್ ನನಗೆ ಫ್ಯಾಮಿಲಿ ಇದ್ದಂಗೆ. ಜಸ್ಟ್ ನನ್ನ ನಂಬರ್ ಅಂತ ಕೌಂಟ್ ಮಾಡಲ್ಲ, ಸಬ್ಸ್ಕ್ರೈಬರ್ಸ್ ಆಯ್ತು ಫಾಲೋವರ್ಸ್ ಆಯ್ತು ನಂಬರ್ ಅಂತ ಕೌಂಟ್ ಮಾಡಲ್ಲ, ಫ್ಯಾಮಿಲಿ ಅಂತ ಕೌಂಟ್ ಮಾಡ್ತೀನಿ ಗಾಯ್ಸ್. ಅದಕ್ಕೆ ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡೋದು ನಾನು. ಓಕೆ ಸರಿ, ಮತ್ತೆ ಸಿಗೋಣ, ಬಾಯ್, ಗುಡ್ ನೈಟ್.